ಹಾಯ್ ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಮಕ್ಕಳನ್ನು ಶಿಸ್ತುಬದ್ಧವಾಗಿ ಹೇಗೆ ಬೆಳೆಸೋದು? ಎಲ್ಲ ಪೇರೆಂಟ್ಸ್ಗೂ ಒಂದು ಗೊಂದಲ ಇರುತ್ತೆ. ಈಗಿನ ಮಕ್ಕಳು ಯಾರೂ ಶಿಸ್ತಲ್ಲಿ ಇರೋದಿಲ್ಲ. 24 ಗಂಟೆ ಫೋನ್ ಕೈಯಲ್ಲಿ ಇಟ್ಕೊಂಡಿರ್ತಾರೆ, ಯಾರೂ ಶಿಸ್ತಿನಿಂದ ಇರೋದಿಲ್ಲ. ಅಂಥ ಮಕ್ಕಳನ್ನು ನಾವು ಹೇಗೆ ಶಿಸ್ತುಬದ್ಧವಾಗಿ ಬೆಳೆಸಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದೇ ರೀತಿಯಾಗಿ ಎಜುಕೇಷನಲ್ ಟಿಪ್ಸ್ ಆಗಿರ್ಬೋದು ಅಥವಾ ಹೆಲ್ತಿ ಟಿಪ್ಸ್ ಆಗಿರ್ಬೋದು ನಾನು ಕೊಡ್ತಾ ಇರ್ತೀನಿ. ನಿಮಗೆ ಇಷ್ಟ ಆದರೆ ಬೇರೆಯವರಿಗೆ ಶೇರ್ ಮಾಡಿ ಫ್ರೆಂಡ್ಸ್, ಓಕೆನಾ? ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ಓಕೆ, ಮಕ್ಕಳನ್ನು ಶಿಸ್ತುಬದ್ಧವಾಗಿ ಹೇಗೆ ಬೆಳೆಸಬೇಕು ಎಲ್ಲ ನಮ್ಮ ಕೈಯಲ್ಲೇ ಇದೆ ಫ್ರೆಂಡ್ಸ್. ಮೊದಲು ನಾವು ಶಿಸ್ತಿಂದ ಇದ್ದರೆ, ತಂದೆ ತಾಯಿ ಮನೇಲಿ ಯಾರಿದ್ದೀರ, ತಂದೆ ತಾಯಿ, ಅಜ್ಜ ಅಜ್ಜಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಇವರನ್ನು ನೋಡಿ ಮಕ್ಕಳು ಬೆಳೀತಾರೆ ಫ್ರೆಂಡ್ಸ್. ನಾವು ಶಿಸ್ತುಬದ್ಧವಾಗಿ ಇದ್ದರೆ ನಮ್ಮ ಏನು ಡಿಸಿಪ್ಲಿನ್, ನಾವು ಹೇಗೆ ಡಿಸಿಪ್ಲಿನಾಗಿರ್ತೀವಿ, ನಾವು ಬೇರೆಯವ್ರ ಜೊತೆ ಹೇಗೆ ಮಾತಾಡ್ತೀವಿ, ಅಥವಾ ಫೋನಲ್ಲಿ ನಾವು ಬೇರೆಯವ್ರ ಜೊತೆ ಹೇಗೆ ಕಮ್ಯುನಿಕೇಷನ್ ಮಾಡ್ತೀವಿ, ಆಮೇಲೆ ಮನೇಲಿ ಮನೆಗೆ ಯಾರಾದರೂ ನೆಂಟರು ಬಂದರೆ ಅವ್ರ ಹತ್ರ ನಾವು ಹೇಗೆ ನಡ್ಕೋತೀವಿ, ಅದನ್ನು ನೋಡಿ ಮಕ್ಕಳು ಕಲಿತಾರೆ ಫ್ರೆಂಡ್ಸ್. ಸೊ ಇಲ್ಲಿಂದ ನಮ್ಮ ಮಕ್ಕಳ ಶಿಸ್ತು ಅನ್ನೋದು ಬೆಳೀತಾ ಹೋಗುತ್ತೆ ಫ್ರೆಂಡ್ಸ್. ನಾವು ಸರಿಯಾಗಿದ್ದರೆ, ಮರ ಚೆನ್ನಾಗಿದ್ದರೆ ಅದರ ಏನು ರೆಂಬೆ ಕೊಂಬೆಗಳು ಕೂಡ ಚೆನ್ನಾಗಿರ್ತವೆ. ಸೊ ಇಲ್ಲಿ ಮರ ಅನ್ನೋದು ಇಂಪಾರ್ಟೆಂಟ್. ಮರ ಅಂದರೆ ಯಾರು ಫ್ರೆಂಡ್ಸ್? ಇಲ್ಲಿ ತಂದೆ ತಾಯಿ, ಅಜ್ಜಿ ತಾತಂದಿರು. ಸೊ ಅವರು ಶಿಸ್ತುಬದ್ಧವಾಗಿದ್ದರೆ ಬೆಳೆಯುವಂತಹ ಮಕ್ಕಳು ಕೂಡ ಶಿಸ್ತುಬದ್ಧವಾಗಿ ಬೆಳೀತವೆ. ಮರನೇ ಸರಿಯಾಗಿಲ್ಲ ಅಂತಂದರೆ ರೆಂಬೆ ಕೊಂಬೆಗಳು ಕೂಡ ಸರಿಯಾಗಿ ಬೆಳೆಯೋದಿಲ್ಲ. ಇಲ್ಲಿ ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ ಫ್ರೆಂಡ್ಸ್, ನಾವು ಮಕ್ಕಳ ಮುಂದೆ ನಾವು ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದನ್ನು ನಾವು ಚೆನ್ನಾಗಿ ತಿಳ್ಕೊಂಡಿರಬೇಕು ಫ್ರೆಂಡ್ಸ್. ಮಕ್ಕಳ ಮುಂದೆ ನಾವು ಮೊಬೈಲ್ ನೋಡೋದನ್ನು ಅವಾಯ್ಡ್ ಮಾಡಬೇಕು. ಮಕ್ಕಳ ಮುಂದೆ TV ನೋಡೋದನ್ನು ಅವಾಯ್ಡ್ ಮಾಡಬೇಕು. TV ನೋಡಬೇಕು, ಎಂಥ ವಿಚಾರಗಳನ್ನು ನಾವು ಟಿವಿಲಿ ನೋಡಬೇಕು, ನ್ಯೂಸ್ ಆಗಿರ್ಬೋದು ಅಥವಾ ಮೋಟಿವೇಶನಲ್ ವೀಡಿಯೋಗಳನ್ನು ನಾವು ಅಥವಾ ಟಿವಿಲಾಗಲಿ ಮೊಬೈಲಲ್ಲಾಗಲಿ ಮೋಟಿವೇಶನ್ ಕೊಡುವಂತಹ ಪಿಕ್ಚರೈಸೇಷನ್ ಅನ್ನು ನಾವು ತೋರಿಸ್ಬೇಕಾಗತ್ತೆ ಮಕ್ಕಳಿಗೆ. ಏನೋ ಒಂದು ಧಾರಾವಾಹಿ ಆಗಿರ್ಬೋದು ಅಥವಾ ಮನೋರಂಜನೆ ಕೊಡುವಂತಹ ಬೇಡದೇ ಇರುವಂತಹದ್ದನ್ನು ನಾವು ನೋಡಬಾರ್ದು ಫ್ರೆಂಡ್ಸ್. ಮಕ್ಕಳಿಗೆ ಬೇಕಾಗಿರುವುದನ್ನು, ನಮಗದು ಅವಶ್ಯಕತೆ ಇರೋದಿಲ್ಲ, ಆದರೂ ನಾವು ಆ ಮೊಬೈಲಲ್ಲಿ ಸ್ಕ್ರಾಲ್ ಮಾಡ್ತಾ ನೋಡ್ತಾನೇ ಇರ್ತೀವಿ. ಯಾಕೆ ಹಾಗೆ ಮಾಡ್ತಾ ಇರ್ತೀವಿ ಅಂದರೆ, ಟೈಮ್ ವೇಸ್ಟ್ ಮಾಡೋದಕ್ಕೆ ಏನೋ ಒಂದು ಮನಸ್ಸಿಗೆ ಖುಷಿ ಸಿಗತ್ತೆ ಅಂತ ಬೇರೆಯವ್ರು ಮಾಡಿರೋ ರೀಲ್ಸ್ಗಳನ್ನು ನಾವು ನೋಡಿ ಖುಷಿ ಪಡ್ತಾ ಇರ್ತೀವಿ. ಸೊ ಓಕೆ, ಅದು ಒಂದು 5 ನಿಮಿಷ ನೋಡಿ, ಒಂದು 10 ನಿಮಿಷ ನೋಡಿ ಓಕೆ, ಅದನ್ನೇ ಗಂಟೆಗಟ್ಟಲೆ ನೋಡ್ತಾ ಇದ್ದರೆ ಮಕ್ಕಳಿಗೂ ಅದೇ ಅಭ್ಯಾಸ ಆಗಿಬಿಡುತ್ತೆ ಫ್ರೆಂಡ್ಸ್. ಓಕೆನಾ? ನಾನಿಲ್ಲಿ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಮಕ್ಕಳ ಮುಂದೆ ನಾವು ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದನ್ನು ತಿಳ್ಕೊಂಡಿರಬೇಕು. ಮಕ್ಕಳ ಮುಂದೆ ಅಥವಾ ಊಟ ಮಾಡುವಾಗ TV ನೋಡ್ಕೊಂಡು ಊಟ ಮಾಡೋದನ್ನು ಕಂಟ್ರೋಲ್ ಮಾಡಿಸಿ, ಆಯಿತಾ? ಆಮೇಲೆ ಮಕ್ಕಳ ಮುಂದೆ ಮೊಬೈಲ್ ನೋಡೋದನ್ನು ಅವಾಯ್ಡ್ ಮಾಡಿ, ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಆ ಸಮಯದಲ್ಲಿ ನೀವು ಕೆಲಸ ಮುಗಿಸ್ಕೊಂಡು ಬಂದು ಮಕ್ಕಳಿಗೆ ಸ್ಕೂಲಿಂದ ಅವರು ಬಂದಿರ್ತಾರೆ, ಇವತ್ತು ಸ್ಕೂಲಲ್ಲಿ ಏನಾಯಿತು, ಏನು ಬರ್ಸಿದ್ರು, ಏನು ಓದ್ಕೊಂಡೆ ಅದನ್ನು ವಿಚಾರಿಸಿ ಮಕ್ಕಳ ಜೊತೆ. ಓಕೆನಾ? ಅವರು ನೀವು ಮಕ್ಕಳು ಸಂಜೆ ಮಾತಾಡಿಸ್ಲಿಲ್ಲ ಅಂದರೆ ಅವ್ರ ಪಾಡಿಗೆ ಅವರು ಮೊಬೈಲ್ ಸಿಗ್ತಾ ನೋಡ್ಕೊಂಡು ಕೂತ್ಕೊಳ್ಳೋದು, ಏನು ಹೋಮ್ವರ್ಕ್ ಮಾಡಿಕೊಂಡೆ, ಏನು ಓದ್ಕೊಂಡೆ ಅಂತ ನಾವು ಕೇಳದೇ ಇದ್ದರೆ ಅವ್ರಿಗೆ ಯಾವುದೋ ಒಂದು ನಮ್ಮ ಅಪ್ಪ ಅಮ್ಮನೂ ಕೇಳೋದಿಲ್ಲ, ಅದೊಂದು ಮೈಂಡಲ್ಲಿ ಬಂದುಬಿಡುತ್ತೆ ಫ್ರೆಂಡ್ಸ್. ಓಕೆನಾ? ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಏನಾಯಿತು, ಸ್ಕೂಲಲ್ಲಿ ನೀವು ಏನು ಮಾಡಿದ್ರಿ ಅನ್ನೋದನ್ನು ವಿಚಾರಿಸ್ಕೊಳ್ಳಿ ಫ್ರೆಂಡ್ಸ್. ಓಕೆನಾ? ಅವ್ರು ಬಂದ ತಕ್ಷಣ ನಾವು ಮೊಬೈಲ್ ಹಿಡ್ಕೊಂಡ್ರೆ ಅವಳಿಗೂ ಮೊಬೈಲ್ ಹಿಡ್ಕೋಬೇಕು ಅಂತ ಅನಿಸುತ್ತೆ. ಇದನ್ನೆಲ್ಲ ಮಕ್ಕಳ ಮುಂದೆ ಮಾಡಬೇಡಿ ಪೇರೆಂಟ್ಸ್ ಆದವರು. ಸೊ ಇಲ್ಲಿಂದ ಶಿಸ್ತು ಅನ್ನೋದು ಶುರುವಾಗುತ್ತೆ. ಓಕೆ, ನಮ್ಮ ಪೇರೆಂಟ್ಸು TV ನೋಡೋಲ್ಲ, ಮೊಬೈಲ್ ನೋಡೋಲ್ಲ, ಅವರು ಮಕ್ಕಳ ಜೊತೆ ನೀವು ಒಂದೇನೋ ಕತೆ ಬುಕ್ಸ್ ಆಗಿರ್ಬೋದು ಅಥವಾ ರಾಮಾಯಣ, ಮಹಾಭಾರತ ಇಂತಹ ಪುಸ್ತಕಗಳನ್ನು ಮಕ್ಕಳ ಮುಂದೆ ನೀವು ಓದ್ತಾ ಇದ್ದರೆ, ಮನೆಯಲ್ಲಿ ಒಂದು ಲೈಬ್ರರಿ ಏನೋ ಒಂದು ಓದುವಂತಹ ವಾತಾವರಣನ ಸೃಷ್ಟಿ ಮಾಡಿದ್ರೆ ಮಕ್ಕಳ ಮನಸ್ಸಲ್ಲೂ ಚಿಕ್ಕವರಿಂದಾಗಿಂದನೂ ಆ ರೀತಿ ನಾವು ಅಭ್ಯಾಸ ಮಾಡಿಸ್ತಾ ಇದ್ದರೆ ಅವರಿಗೆ ಓದೋದ್ರಲ್ಲಿ ಒಂದು ಕಾನ್ಸಂಟ್ರೇಷನ್ ಅನ್ನೋದು ಬರುತ್ತೆ ಫ್ರೆಂಡ್ಸ್. ಓಕೆನಾ? ನಾವು ಮನೇಲಿ ಯಾವ ಪುಸ್ತಕಗಳು ಇರೋದಿಲ್ಲ, ನಾವು ಓದದೇ ಇದ್ದರೂ ಮನೆಯಲ್ಲಿ ಒಂದಿಷ್ಟು ಪುಸ್ತಕಗಳನ್ನು ಇಡಿ ಫ್ರೆಂಡ್ಸ್. ನೀವು ಓದದೇ ಇದ್ದರೂ ಏನು ಮಕ್ಕಳ ಮುಂದೆ ಬುಕ್ ಇಟ್ಕೊಂಡು ಕೂತ್ಕೊಳ್ಳಿ ಫ್ರೆಂಡ್ಸ್. ಅವರು ಬುಕ್ ಇಟ್ಕೊಂಡು ಕೂತ್ಕೋತಾರೆ, ನೀವು ಮೊಬೈಲ್ ಇಟ್ಕೊಂಡು ಕೂತ್ಕೊಂಡ್ರೆ ಅವರು ಮೊಬೈಲ್ ಇಟ್ಕೊಂಡು ಕೂತ್ಕೋತಾರೆ. ಓಕೆನಾ ಫ್ರೆಂಡ್ಸ್? ಅದೆಲ್ಲ ಮಾಡಬೇಡಿ. ನಮ್ಮನ್ನು ನೋಡಿ ಮಕ್ಕಳು ಕಲಿತಾರೆ. ಇದನ್ನು ನಾವು ಫಸ್ಟ್ ಅರ್ಥ ಮಾಡ್ಕೋಬೇಕು ಫ್ರೆಂಡ್ಸ್. ಓಕೆನಾ? ಇಲ್ಲಿಂದ ಶಿಸ್ತು ಅನ್ನೋದು ಉಂಟಾಗತ್ತೆ. ಈ ರೀತಿ ನಾವು ಮಕ್ಕಳನ್ನು ಶಿಸ್ತುಬದ್ಧವಾಗಿ ಬೆಳೆಸಬೇಕಾಗತ್ತೆ. ಬೆಳಗ್ಗೆ ಏಳೋದ್ರಿಂದ ಹಿಡಿದು ರಾತ್ರಿ ಮಲಗೋವರೆಗೂ ನಮ್ಮನ್ನು ಅವರು ಫಾಲೋ ಮಾಡಬೇಕು ಫ್ರೆಂಡ್ಸ್. ಆ ರೀತಿ ಪೇರೆಂಟ್ಸ್ ಆಗಿರ್ಬೋದು, ಅಜ್ಜಿ ತಾತ ಆಗಿರ್ಬೋದು, ಶಿಸ್ತನ್ನು ಕಲಿಸ್ಬೇಕಾಗತ್ತೆ ಫ್ರೆಂಡ್ಸ್. ಶಿಸ್ತು ಅನ್ನೋದು ಒಂದು ಏನು ಒಂದು ಆಯುಧ ಇದ್ದ ಹಾಗೆ. ಶಿಸ್ತು ಅನ್ನೋದಿದ್ದರೆ ವಿದ್ಯೆ ತನಗೆ ತಾನೇ ಬರುತ್ತೆ ಅಂತ ಹಿರಿಯರು ಹೇಳ್ತಾರೆ. ಸೊ ನಾವು ಅದನ್ನೇ ಫಾಲೋ ಮಾಡೋಣ. ಎಲ್ಲ ಪೇರೆಂಟ್ಸ್ಗೂ ಇದನ್ನೇ ಹೇಳ್ತೀನಿ, ನೀವು ಶಿಸ್ತಿಂದ ಇರಿ, ನಿಮ್ಮ ಮಕ್ಕಳನ್ನು ಕೂಡ ಶಿಸ್ತಿಂದ ಬೆಳೆಸಿ. ಇದೇ ರೀತಿ ಹೆಲ್ದಿ ಟಿಪ್ಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೆ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಓಕೆನಾ? Thank you.